ಇಂಟ್ರೊಡಕ್ಷನ್. ಹರ್ಕ್ಯುಲಸ್‌ನ ಕಾರ್ಮಿಕರು. ಹರ್ಕ್ಯುಲಸ್ ಹೇಗೆ ಕೆಲಸ ಮಾಡಲು ಪ್ರಾರಂಭಿಸಿದನು? ಸತ್ಯಗಳು ಅತಿಯಾದವು, ಆದರೂ ಈ ಹೇಳಿಕೆಯು ಸತ್ಯವಾಗಿದೆ. ಆದ್ದರಿಂದ ನಾವು ಈಗ ಸಹಸ್ರಮಾನದಲ್ಲಿ ವಾಸಿಸುತ್ತಿದ್ದೇವೆ ಎಂದು ನೆನಪಿಸುವ ಅಗತ್ಯವಿಲ್ಲ. ದಬ್ಬಾಳಿಕೆ ಕೇಳಿಬರುವುದಿಲ್ಲ, ಅನ್ಯಾಯ ತಿಳಿದಿಲ್ಲ, ಬಡತನದಂತೆ ನಾವು ಅದನ್ನು ಎಂದಿಗೂ ಉಲ್ಲೇಖಿಸುವುದಿಲ್ಲ. ಎಲ್ಲೆಡೆ ಶಾಂತಿ ಮತ್ತು ಸಮೃದ್ಧಿ ಮೇಲುಗೈ ಸಾಧಿಸುತ್ತದೆ ಮತ್ತು ದಾನವು ಪ್ರಪಂಚದಾದ್ಯಂತ ಸರ್ವೋಚ್ಚವಾಗಿದೆ. ಆದಾಗ್ಯೂ, ಒಂದು ಕಾಲದಲ್ಲಿ ಪುರುಷರು ಸುಳ್ಳು ಹೇಳುತ್ತಿದ್ದರು, ಮೋಸ ಮಾಡುತ್ತಿದ್ದರು, ದಬ್ಬಾಳಿಕೆ ನಡೆಸುತ್ತಿದ್ದರು, ಪರಸ್ಪರರ ಕತ್ತು ಕತ್ತರಿಸುತ್ತಿದ್ದರು ಮತ್ತು ಪರಸ್ಪರರ ಜೇಬುಗಳನ್ನು ಆರಿಸಿಕೊಳ್ಳುತ್ತಿದ್ದರು. ಒಂದು ವರ್ಗವು ಅತಿಯಾಗಿ ತಿನ್ನುತ್ತಿದ್ದಾಗ ಮತ್ತು ಇನ್ನೊಂದು ವರ್ಗ ಹಸಿವಿನಿಂದ ಬಳಲುತ್ತಿದ್ದಾಗ. ನೇರಳೆ ಮತ್ತು ಉತ್ತಮವಾದ ಲಿನಿನ್ ಧರಿಸಿ ತನ್ನ ಭವನದಲ್ಲಿ ಧುಮುಕಿದಾಗ, ತನ್ನನ್ನು ದೈತ್ಯಾಕಾರದಲ್ಲಿ ತುಂಬಿಕೊಂಡಾಗ ಮತ್ತು ಲಾಜರಸ್ ಕೆಲಸದ ಮನೆಯಲ್ಲಿ, ಬಡ ಸಮವಸ್ತ್ರದಲ್ಲಿ ಮತ್ತು ಒರಟಾದ ರೀತಿಯ ಆಹಾರ ದಲ್ಲಿ ಅಸ್ಥಿಪಂಜರದಲ್ಲಿ ಹಸಿವಿನಿಂದ ಬಳಲುತ್ತಿದ್ದಾಗ. ಆದ್ದರಿಂದ ಅದರ ಪ್ರಸ್ತುತ ಆಶೀರ್ವಾದದ ಸ್ಥಿತಿಯನ್ನು ಸಾಧಿಸಲು ಜಗತ್ತು ಒಂದು ಅದ್ಭುತ ಸುಧಾರಣೆಗೆ ಒಳಗಾಗಿರಬೇಕು. ಇದು ಹೇಗೆ ಸಾಧ್ಯವಾಯಿತು? ಹರ್ಕ್ಯುಲಸ್ ಮೂಲಕ ಅವರು ಸ್ಪಷ್ಟ ಉದ್ದೇಶಕ್ಕಾಗಿ ಎರಡನೇ ಸರಣಿ ಶ್ರಮವನ್ನು ಮಾಡಿದರು. ಗುರು ತನ್ನ ತೋಳು ಕುರ್ಚಿಯಿಂದ ಅತ್ಯಂತ ಭವ್ಯವಾದ ಆಕಾಶದಲ್ಲಿ ನೌಕಾಯಾನ ಸಾಗರ ಮತ್ತು ಭೂಮಿಯ ಮೇಲೆ ನೋಡುತ್ತಾ, ತನ್ನ ಕೆಳಗಿರುವ ಶ್ರೀ ವೈಲ್ಡ್ನ ಆಲ್ಟಾಗಳಂತೆ ಹರಡಿಕೊಂಡು ಭೂಮಿ ಮತ್ತು ಸಮುದ್ರದಲ್ಲಿ ವ್ಯಾಪಿಸಿರುವ ಅವಿವೇಕವನ್ನು ನೋಡಿದನು. ನಾವು ಸಮುದ್ರ ಎಂದು ಹೇಳುತ್ತೇವೆ, ಏಕೆಂದರೆ ಆ ದಿನಗಳಲ್ಲಿ ನಾಟಿಕಲ್ ದುಷ್ಟತನ ಮತ್ತು ಭೂ ದುಷ್ಟತನಗಳು ಇದ್ದವು. ಮತ್ತು ಬ್ರಿಟಿಷ್ ಟಾರ್ ಕೂಡ ರಾಳವನ್ನು ಮುಟ್ಟುವುದು ಮತ್ತು ಅಪವಿತ್ರವಾಗದಿರುವುದು ಅಸಾಧ್ಯವಾಗಿತ್ತು. ಇದನ್ನೆಲ್ಲ ನೋಡಿದ ಗುರುವು 10 ದಶಲಕ್ಷ ಬಾರಿ ದೊಡ್ಡ ಕೋಪಕ್ಕೆ ಹಾರಿ ಕೋಪದಿಂದ ತನ್ನ ಗುಡುಗನ್ನು ಗ್ರಹಿಸಿದನು. ಆದರೆ ಅವನು ಆ ಪರಿಹಾರವನ್ನು ಎಷ್ಟು ಬಾರಿ ಪ್ರಯತ್ನಿಸಿದ್ದಾನೆಂದು ನೆನಪಿಸಿಕೊಳ್ಳುತ್ತಾ. ಮತ್ತು ನೀವು ಜನಸಮೂಹದ ಮೇಲೆ ಗುಂಡು ಹಾರಿಸಿದಾಗ ಅದು ನೀವು ಹೊಡೆದ ಮತ್ತು ಯಾರನ್ನು ಕಳೆದುಕೊಳ್ಳುವ ಅವಕಾಶ ಎಂದು ಪರಿಗಣಿಸಿ. ನೀವು ತಪ್ಪಿಸಿಕೊಳ್ಳುತ್ತೀರಿ. ಅವನು ಅದನ್ನು ಮತ್ತೆ ಕೆಳಗೆ ಇರಿಸಿ ತನ್ನ ತಲೆಯನ್ನು ಕೆರೆದುಕೊಂಡನು. ಆ ಸಹೋದ್ಯೋಗಿಗಳೊಂದಿಗೆ ಏನು ಮಾಡಬೇಕು? ಗುರು ಹೇಳಿದರು. ಮಿನರ್ವಾ, ನಿನಗೆ ನಿನ್ನದೇ ಆದ ತಲೆ ಇದೆ, ನಾನು ಅವುಗಳನ್ನು ಹೇಗೆ ಸರಿಪಡಿಸಲಿ? ನೀಲಿ ಕಣ್ಣಿನ ದೇವತೆ ಪ್ರತಿಬಿಂಬದ ಮನೋಭಾವವನ್ನು ತೆಗೆದುಕೊಂಡಳು ಮತ್ತು ಕೆಲವು ಕ್ಷಣಗಳ ಆಲೋಚನೆಯ ನಂತರ ತನ್ನ ತೋರುಬೆರಳಿನ ದಂತದ ತುದಿಯಿಂದ ಅವಳ ಅಲಬಾಸ್ಟರ್ ಹಣೆಯನ್ನು ಮುಟ್ಟಿ, ನನಗೆ ಅದು ಸಿಕ್ಕಿತು. ದೇವರುಗಳು ಮತ್ತು ಮನುಷ್ಯರ ತಂದೆಯೇ, ನಿನ್ನ ಮಗ ಹರ್ಕ್ಯುಲಸ್ನನ್ನು ಅವನ ಗದೆಯೊಂದಿಗೆ ಅವರ ನಡುವೆ ಕಳುಹಿಸಿ. ಅವನು ಶೀಘ್ರದಲ್ಲೇ ಅವರ ವ್ಯವಹಾರಗಳನ್ನು ಇತ್ಯರ್ಥಪಡಿಸುತ್ತಾನೆ. ಹರ್ಕ್ಯುಲಸ್ ತನ್ನ ಗದೆಯೊಂದಿಗೆ. ಗುರು ಉದ್ಗರಿಸಿದನು. ಮಗಳೇ, ಅವನು ಅದನ್ನು ಏನು ಮಾಡಬೇಕೆಂದು ನನಗೆ ಅರ್ಥವಾಗುತ್ತಿಲ್ಲ. ಅವನು ಅದರೊಂದಿಗೆ ರಾಕ್ಷಸರನ್ನು ಕೊಲ್ಲಬಹುದು, ಆದರೆ ಅವನು ತಪ್ಪುಗಳನ್ನು ಹೇಗೆ ಸರಿಪಡಿಸಬೇಕು? ತಪ್ಪುಗಳು, ದೇವತೆ ಉತ್ತರಿಸಿದಳು, ರಾಕ್ಷಸರು. ಭೂಮಿಯ ಮೇಲೆ ದೈತ್ಯ ತಪ್ಪುಗಳಿವೆ. ಹರ್ಕ್ಯುಲಸ್ ತನ್ನ ಗದೆಯೊಂದಿಗೆ ದೈತ್ಯರನ್ನು ಕೊಲ್ಲುತ್ತಾನೆ. ಅದೇ ವಾದ್ಯದಿಂದ ಅವನು ಮನುಷ್ಯಪುತ್ರರ ತಲೆಗೆ ಬುದ್ಧಿ ಮತ್ತು ವಿವೇಚನೆಯನ್ನು ಹೊಡೆಯುತ್ತಾನೆ.
ಗುರುವು ತನ್ನ ಕಿರೀಟವನ್ನು ಗಾಳಿಗೆ ಹಾರಿಸಿ ಅದನ್ನು ಹಿಡಿದು, ಆಕಾಶ ಸಭಾಂಗಣದ ಸುತ್ತಲೂ ಮೂರು ಬಾರಿ ನೃತ್ಯ ಮಾಡಿದನು. ಓಸ್ಕುಲಾ ಲಿಬಾವಿಟ್ ನೇಟೆ, ವರ್ಜಿಲ್ ಹೇಳಿದಂತೆ, ಸರಳ ಇಂಗ್ಲಿಷ್ನಲ್ಲಿ, ತನ್ನ ಮಗಳನ್ನು ಮುತ್ತಿಕ್ಕಿ ಮತ್ತು ಅವನ ಶ್ವಾಸಕೋಶದ ಮೇಲ್ಭಾಗದಲ್ಲಿ ಹರ್ಕ್ಯುಲಸ್ಗಾಗಿ ಕರೆದನು. ಇಗೋ, ಗವರ್ನರ್, ದೈವೀಕರಣಗೊಂಡ ನಾಯಕನ ಆಳವಾದ ಸ್ವರದ ಧ್ವನಿ ಕೂಗಿತು, ನನ್ನ ದಾರಿಯಲ್ಲಿ ಏನಾದರೂ. ಟೌಜೋರ್ಸ್ ಪ್ರೆಟ್, ನಿನಗೆ ಗೊತ್ತು. ಫ್ರೆಂಚ್ ಮಾತನಾಡಬೇಡ, ಹುಡುಗ, ಗುರು ಹೇಳಿದರು, ಭಾಷೆ ವೀರೋಚಿತವಲ್ಲ. ನೀನು ಮಾಡಬೇಕೆಂದು ನಾನು ಬಯಸುವುದು, ಅಲ್ಲಿರುವ ಆ ಭೂಮಿಯ ಉಂಡೆಗೆ ಇಳಿದು, ನಿನ್ನ ಮಲಕ್ಕದೊಂದಿಗೆ ಅವ್ಯವಸ್ಥೆಯ ಗಲಭೆಯನ್ನು ಹಾಕುವುದು. ಮಿನರ್ವಾ ನೀನು ಅದನ್ನು ಮಾಡಬಹುದು ಎಂದು ಹೇಳುತ್ತಾನೆ. ನೀವು ಏಕೆ ಸರ್ವಜ್ಞರು, ಸರ್, ಹರ್ಕ್ಯುಲಸ್ ಉತ್ತರಿಸಿದರು, ಖಂಡಿತ ನಿಮಗೆ ಚೆನ್ನಾಗಿ ತಿಳಿದಿದೆ. ಹೌದು, ಹೌದು, ಗುರು ಸ್ವಲ್ಪ ಕೆಮ್ಮಿನೊಂದಿಗೆ ಹೇಳಿದರು, ನಾನು ಸಾಂಪ್ರದಾಯಿಕವಾಗಿ ವಿಚಾರಣೆ ಮಾಡಿದ್ದೇನೆ. ಆದರೆ ಅದನ್ನು ಲೆಕ್ಕಿಸಬೇಡಿ. ವಿಳಂಬಗಳು ಅಪಾಯಕಾರಿಯಾದಾಗ ಮಾತಿನ ಚಕಮಕಿ ಸ್ವೀಕಾರಾರ್ಹವಲ್ಲ. ಆದ್ದರಿಂದ, ಹೆಚ್ಚಿನ ಸಮಾರಂಭಗಳಿಲ್ಲದೆ, ನನ್ನನ್ನು ಒತ್ತಾಯಿಸಿ ಮತ್ತು ನಿಮ್ಮ ವ್ಯವಹಾರದಿಂದ ಹೊರಗುಳಿಯಿರಿ. ನಿಮ್ಮ ಬೆತ್ತವನ್ನು ಕತ್ತರಿಸಿ. ನಾನು ಹಾಗೆ ಮಾಡಿದರೆ, ಹರ್ಕ್ಯುಲಸ್, ನಾನು ಅದನ್ನು ಹೇಗೆ ಬಳಸಿಕೊಳ್ಳಬೇಕು? ಆದಾಗ್ಯೂ, ಅವನು ಈ ಪ್ರತಿಬಿಂಬವನ್ನು ತನ್ನೊಳಗೆ ಇಟ್ಟುಕೊಂಡನು ಮತ್ತು ಎಲ್ಲ ಉತ್ಸಾಹದಿಂದ ತನ್ನ ತಂದೆಯ ಕೋರಿಕೆಯನ್ನು ಪಾಲಿಸಿದನು. ಆಕಾಶದ ಆಳವಾದ ಆಕಾಶದ ಮೂಲಕ ಬಹಳ ಆಹ್ಲಾದಕರ ಪ್ರಯಾಣದ ನಂತರ, ಅವನು ಪ್ರಿಮ್ರೋಸ್ ಬೆಟ್ಟದ ಮೇಲೆ ಇಳಿದನು. ಇದು ನನಗೆ ಹೊಡೆಯುತ್ತದೆ, ಎಂದು ಡೆಮಿಗೋಡ್ ತನ್ನ ಸಾಹಸಗಳಿಗೆ ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತಿದ್ದಾಗ ಗಮನಿಸಿದನು, ನಾನು ಗಮನಾರ್ಹವಾಗಿ ಡಾನ್ ಕ್ವಿಕ್ಸೋಟ್ನಂತೆ ಸ್ವಲ್ಪ ದಪ್ಪಗಿದ್ದೇನೆ. Chapter 1. ಮೊದಲ ಶ್ರಮ. ಹರ್ಕ್ಯುಲಸ್ ಕೆಂಪು ಸಿಂಹವನ್ನು ಹೇಗೆ ಕೊಂದನು, ಅದು ನೆಮಿಯಾ ಸಿಂಹಕ್ಕಿಂತ ಸಹವರ್ತಿ ಮತ್ತು ಬಲಿಷ್ಠವಾಗಿತ್ತು. ಹರ್ಕ್ಯುಲಸ್ ದಾಳಿ ಮಾಡಿದ ಮೊದಲ ದೈತ್ಯಾಕಾರದ ಒಂದು ಸಾಮಾನ್ಯ ಮತ್ತು ಕ್ರೂರ ಸಿಂಹವಾಗಿತ್ತು. ಅದಕ್ಕೆ ನೆಮಿಯಾನ್ ಸಿಂಹ, ಸಿಂಹ ವ್ಯಾಲೇಸ್ ಬಗ್ಗೆ ಏನನ್ನು ಹೇಳಬೇಕೆಂದರೆ, ಕೇವಲ ಬೆಕ್ಕಿನ ಮರಿ. ಈ ಸಿಂಹ ನಾಲ್ಕು ಕಾಲಿನ ಸಿಂಹವಾಗಿರಲಿಲ್ಲ, ವಾಸ್ತವವಾಗಿ ಅದು ಶೀಘ್ರದಲ್ಲೇ ಕಾಲಿನ ಸಿಂಹವಾಗಿರಲಿಲ್ಲ, ಏಕೆಂದರೆ ಹರ್ಕ್ಯುಲಸ್ ಅವನಿಗೆ ನಿಲ್ಲಲು ಒಂದು ಕಾಲು ಬಿಡಲಿಲ್ಲ. ಅವನು ಎರಡು ಕಾಲಿನ ಪ್ರಾಣಿ, ಆದರೆ ಎಷ್ಟು ಪ್ರಾಣಿ! ಅವನಿಗೆ ಕಡುಗೆಂಪು ಬಣ್ಣದ ಕೋಟ್ ಇತ್ತು, ಪ್ರತಿ ಭುಜದ ಮೇಲೆ ಒಂದು ರೀತಿಯ ಹಳದಿ ಅಂಚು ಇತ್ತು, ಮತ್ತು ಅವನು ಮೇನ್ ಬದಲಿಗೆ, ಅವನ ಕುತ್ತಿಗೆಯ ಸುತ್ತಲೂ ಗಟ್ಟಿಯಾದ ಕಪ್ಪು ಕಾಲರ್ ಧರಿಸಿದ್ದನು. ಅವನ ತಲೆಯನ್ನು ಮೂತ್ರಪಿಂಡದ ಆಕಾರದ, ಬಾಚಣಿಗೆಯಂತಹ ಕಪ್ಪು ಫೆಲ್ಟ್ನಿಂದ ಅಲಂಕರಿಸಲಾಗಿತ್ತು. ಅದರಿಂದ ಬಿಳಿ ಮತ್ತು ಕೆಂಪು ಬಣ್ಣದ ಗರಿಗಳಂತೆ ದೊಡ್ಡ ಗರಿಗಳು ಹೊರಹೊಮ್ಮಿದವು. ಅವನ ಕೌಶಲ್ಯಪೂರ್ಣ ಮುಂಗಾಲು ಅಥವಾ ಕೈ, ನೇರಳೆ ಬಣ್ಣದ ರಕ್ತದಿಂದ ತೊಟ್ಟಿಕ್ಕುವ ಕಬ್ಬಿಣದ ಆಯುಧದಿಂದ ಶಸ್ತ್ರಸಜ್ಜಿತವಾಗಿತ್ತು. ಅವನ ಕಣ್ಣುಗಳು ಮಿಂಚಿನಿಂದ ಮಿಂಚಿದವು, ಮತ್ತು ಅವನು ಬೆಂಕಿ ಮತ್ತು ಹೊಗೆ ಮತ್ತು ಕೆಂಪು ಬಿಸಿ ಫಿರಂಗಿ ಚೆಂಡುಗಳನ್ನು ಹೊರಹಾಕಿದನು. ಅವನು ಪುಡಿಪುಡಿಯಾದ ಮತ್ತು ಛಿದ್ರಗೊಂಡ ಶವಗಳ ನಡುವೆ, ಸುಡುವ ನಗರಗಳ ಮೂಲಕ ಮತ್ತು ರಕ್ತಸಿಕ್ತ ಡೆಕ್ಗಳ ಮೂಲಕ ನಡೆದನು, ಮತ್ತು ಅವನು ಸಾಯುತ್ತಿರುವ ಮತ್ತು ಸತ್ತವರ ಮೇಲೆ ತುಳಿದನು. ಅವನ ಸುತ್ತಲೂ ಕೂಗು ಮತ್ತು ಧರ್ಮನಿಂದನೆ, ಕೋಪದ ಕೂಗು ಮತ್ತು ಕರುಣೆಗಾಗಿ ಕಿರುಚಾಟಗಳು ಇದ್ದವು.
ಅವನ ಮರಿಗಳ ಸೈನ್ಯವು, ಅವನಂತೆಯೇ ಉಗ್ರ, ಅವನನ್ನು ಹಿಂಬಾಲಿಸಿತು. ಅವರು ಸೂಕ್ಷ್ಮ ಮತ್ತು ಕೋಮಲ ಮಹಿಳೆಯರನ್ನು ಕೂದಲಿನಿಂದ ಕಲ್ಲುಮಣ್ಣಿನ ಬೀದಿಗಳಲ್ಲಿ ಎಳೆದುಕೊಂಡು ಹೋದರು, ಚಿಕ್ಕ ಮಕ್ಕಳನ್ನು ತುಂಡುಗಳಾಗಿ ಹರಿದು ಹಾಕಿದರು ಮತ್ತು ದುರ್ಬಲ ವೃದ್ಧರನ್ನು ಗಲ್ಲಕ್ಕೆ ಸೀಳಿದರು. ಅವನು ಭೂಮಿಯನ್ನು ನಿರ್ಜನಗೊಳಿಸಿದನು ಮತ್ತು ಯುಗಯುಗಗಳ ಕಾಲ ಸ್ವರ್ಗವನ್ನು ಅವಮಾನಿಸಿದನು. ಅವನು ಆರಂಭದಿಂದಲೂ ಕೊಲೆಗಾರನಾಗಿದ್ದನು ಮತ್ತು ಅವನ ಹೆಸರು ಯುದ್ಧ. ಪುರುಷರು ಈ ಸಿಂಹಕ್ಕೆ ವಿಗ್ರಹಾರಾಧನೆ ಮಾಡಿದರು. ಅವರು ಅವನ ಹೊಗಳಿಕೆ ಮತ್ತು ವೈಭವಕ್ಕಾಗಿ ಸ್ತುತಿಗೀತೆಗಳನ್ನು ಹಾಡಿದರು ಮತ್ತು ಅವರು ತಮ್ಮ ಪ್ರಾರ್ಥನಾ ಮನೆಗಳಲ್ಲಿ ಅವನ ಗೌರವಾರ್ಥವಾಗಿ ಟ್ರೋಫಿಗಳನ್ನು ನೇತುಹಾಕಿದರು. ಅವರು ಅವನ ಮರಿಗಳನ್ನು ವೈಭವೀಕರಿಸಿದರು. ಅವುಗಳನ್ನು ಸುಂದರವಾಗಿ ಕಾಣುವಂತೆ ಮಾಡಲು ಅವರು ಅವುಗಳನ್ನು ಉತ್ತಮ ಬಟ್ಟೆಗಳಲ್ಲಿ ಧರಿಸಿದರು ಮತ್ತು ಅವರು ಅವುಗಳನ್ನು ಭವ್ಯ ಹೆಸರುಗಳಿಂದ ಕರೆದರು: ಕ್ಯಾಪ್ಟನ್ಗಳು, ಕರ್ನಲ್ಗಳು, ಜನರಲ್ಗಳು ಮತ್ತು ಫೀಲ್ಡ್ ಮಾರ್ಷಲ್ಗಳು, ಮತ್ತು ಕೆಲವನ್ನು ಅವರು ಲಾರ್ಡ್ಸ್ ಹೆಸರಿನಲ್ಲಿ ಪೂಜಿಸಿದರು. ಆ ಹೆಂಗಸರು ಅವುಗಳನ್ನು ಸುಗಮಗೊಳಿಸಿ, ಬೆನ್ನಿನ ಮೇಲೆ ತಟ್ಟಿ, ಅವುಗಳ ಮೇಲೆ ಮುಗುಳ್ನಗೆ ಬೀರಿ, ಅವುಗಳ ಜೊತೆ ಆಟವಾಡಿ, ಅವುಗಳ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಿದರು. ಅವರ ಸ್ವಂತ ಶಾಂತಿಯುತ ಅಭಿಮಾನಿಗಳು ಅಸೂಯೆ ಪಡುವಂತೆ ಮಾಡಿದರು. ಅವರ ಹಿಂಡು ನಡೆದು ಹೋಗುವುದನ್ನು ನೋಡಲು ಅವರು ಕಿಟಕಿಗಳಿಗೆ ಧಾವಿಸಿದರು, ಕುಣಿದಾಡಿದರು ಮತ್ತು ಉಗ್ರವಾಗಿ ಕಾಣುತ್ತಿದ್ದರು. ತುತ್ತೂರಿ ಮತ್ತು ಡ್ರಮ್ನ ಶಬ್ದ, ಮತ್ತು ಅವರು ಬಾಲ್ಕನಿಗಳು ಮತ್ತು ಎತ್ತರದ ಸ್ಥಳಗಳಿಂದ ತಮ್ಮ ಕೈಗಳನ್ನು ಅವರಿಗೆ ಮುತ್ತಿಟ್ಟರು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಅವರು ತಮ್ಮ ಶಕ್ತಿಯ ಗರಿಷ್ಠ ಮಟ್ಟಕ್ಕೆ ಅವರಿಗೆ ಸಹಾಯ ಮಾಡಿದರು, ಪ್ರೋತ್ಸಾಹಿಸಿದರು ಮತ್ತು ಸಾಂತ್ವನ ಹೇಳಿದರು. ಕೆಂಪು ಸಿಂಹದ ಈ ಮರಿಗಳು ಕೆಲವೊಮ್ಮೆ ನಾಯಕನ ನೇತೃತ್ವದಲ್ಲಿ ದೇವಾಲಯ ಅಥವಾ ಪೂಜಾ ಸ್ಥಳಕ್ಕೆ ಮೆರವಣಿಗೆ ನಡೆಸುತ್ತಿದ್ದವು, ಅಲ್ಲಿ ಕತ್ತಿಯನ್ನು ತೆಗೆದುಕೊಂಡವರೆಲ್ಲರೂ ಕತ್ತಿಯಿಂದ ನಾಶವಾಗಬೇಕು ಎಂದು ಅವರ ಉಪಸ್ಥಿತಿಯಲ್ಲಿ ಆಗಾಗ್ಗೆ ಘೋಷಿಸಲಾಗುತ್ತಿತ್ತು. ಆದರೆ ಅವರ ಕ್ರೂರ ಸ್ವಭಾವಗಳು ಅವರು ಕೇಳಿದ್ದನ್ನು ಅರ್ಥಮಾಡಿಕೊಳ್ಳುವುದನ್ನು ತಡೆಯುತ್ತಿದ್ದವು. ಇದಲ್ಲದೆ, ಅವರು ಯೋಚಿಸಲು ಪ್ರಯತ್ನಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಯಿತು ಮತ್ತು ಅವರಲ್ಲಿ ಯಾರಾದರೂ ಪ್ರಶ್ನೆಯಲ್ಲಿರುವ ಸಿದ್ಧಾಂತದ ಪ್ರಕಾರ ವರ್ತಿಸಿದ್ದರೆ, ಉಳಿದವರು ಕರುಣೆಯಿಲ್ಲದೆ ಅವನನ್ನು ನಾಶಪಡಿಸುತ್ತಿದ್ದರು. ಅವರ ಮನಸ್ಸಿನಲ್ಲಿ ಚಿಂತನೆಯ ಕಡೆಗೆ ಇರುವ ಸಣ್ಣದೊಂದು ಪ್ರವೃತ್ತಿಯನ್ನು ತಡೆಯಲು, ಗದ್ದಲದ ಮತ್ತು ಗದ್ದಲದ ಸಂಗೀತವನ್ನು ಕೇಳುವುದನ್ನು ಹೊರತುಪಡಿಸಿ ಅವರಿಗೆ ಎಂದಿಗೂ ಚಲಿಸಲು ಅವಕಾಶವಿರಲಿಲ್ಲ. ಅದು ಅವರನ್ನು ವೈಚಾರಿಕತೆಗೆ ಅತ್ಯಂತ ವಿರುದ್ಧವಾದ ಮಾನಸಿಕ ಅಮಲಿನಲ್ಲಿ ಇರಿಸಿತು. ಇದು ತುಂಬಾ ಅನುಕೂಲಕರವಾಗಿತ್ತು, ಏಕೆಂದರೆ ಒಂದು ಕ್ರೂರಿ ಕೂಡ ಅದರ ಕರುಳುಗಳು ಹರಿದುಹೋಗುವುದು ಅಥವಾ ಅದರ ಅಂಗಗಳು ಜೆಲ್ಲಿಯಾಗಿ ಪುಡಿಪುಡಿಯಾದ ನಂತರ ಮತ್ತು ಮರದ ಕಾಲಿನ ಆರಾಮದಾಯಕತೆಯ ನಂತರ ಉಂಟಾಗುವ ಸಂವೇದನೆಗಳ ಬಗ್ಗೆ ಯೋಚಿಸಲು ಮತ್ತು ಧ್ಯಾನಿಸಲು ಬಂದರೆ, ದಿನಕ್ಕೆ 13 ಪೆನ್ಸ್ಗಳಿಗೆ ಅಂತಹ ಆಹ್ಲಾದಕರವಾದ ವಸ್ತುಗಳ ದಾರಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಲು ಒಲವು ತೋರುವುದಿಲ್ಲ. ಆದರೂ ಅದನ್ನು ಅಲಂಕರಿಸಿ, ಮೋಸಗೊಳಿಸಿ ಮತ್ತು ಬಾರ್ಜಿಯನ್ಗೆ ಉತ್ತಮ ವ್ಯಕ್ತಿಯನ್ನು ಕರೆಯಬೇಕಾಗಿತ್ತು.
ಮರಿಗಳನ್ನು ಕ್ರಮವಾಗಿ ಇಡುವುದು ಯಾವಾಗಲೂ ಸುಲಭವಲ್ಲ, ಮತ್ತು ಆಗಾಗ್ಗೆ, ಒಂದು ಕ್ಷುಲ್ಲಕ ಅಪರಾಧಕ್ಕೂ ಸಹ, ಅವುಗಳಲ್ಲಿ ಒಂದನ್ನು ಕಂಬಕ್ಕೆ ಕಟ್ಟಿ, ಜೀವಿಗಳ ಮೂಳೆಗಳಿಂದ ಚರ್ಮವನ್ನು ಚಾವಟಿ ಮಾಡುವುದು, ಉಳಿದವುಗಳ ಸುಧಾರಣೆ ಮತ್ತು ಸಾಂದರ್ಭಿಕ ನೋಡುಗರ ಮನರಂಜನೆಗಾಗಿ ಅಗತ್ಯವಾಗಿತ್ತು. ಈ ಪ್ರಾಣಿಗಳು ಮತ್ತು ಅವುಗಳ ತಂದೆ ಒಂದು ದೊಡ್ಡ ಉಪದ್ರವವಾಗಿದ್ದಿರಬೇಕು. ಇದನ್ನು ಕಡಿಮೆ ಮಾಡುವುದು ಸಮಾಜಕ್ಕೆ ಸಣ್ಣ ವರವಲ್ಲ, ಇದು ಬಹಳ ಸ್ಪಷ್ಟ ಮತ್ತು ಸ್ಪಷ್ಟವಾಗಿದೆ. ಅವುಗಳ ಸ್ವಂತ ಅಸ್ತಿತ್ವವು ಅವುಗಳ ಪೋಷಕರ ಅಸ್ತಿತ್ವದಲ್ಲಿ ಭಾಗಿಯಾಗಿರುವುದರಿಂದ, ಹಳೆಯ ಕೆಂಪು ಸಿಂಹವನ್ನು ನಾಶಮಾಡಲು ಅವನ ಸಂತತಿಯನ್ನು ನಾಶಮಾಡುವುದಾಗಿತ್ತು. ಆದ್ದರಿಂದ ಹರ್ಕ್ಯುಲಸ್ ಮಾಡಬೇಕಾಗಿರುವುದು ಯುದ್ಧವನ್ನು ತಲೆಯ ಮೇಲೆ ಹೊಡೆಯುವುದು. ನೆಮಿಯನ್ ಸಿಂಹದ ವಿಷಯದಲ್ಲಿ ಅವನು ಇದನ್ನು ತಕ್ಷಣವೇ ಮಾಡಿದನು, ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಅವನು ಅಳವಡಿಸಿಕೊಂಡದ್ದು ಹೆಚ್ಚು ಕ್ರೂರ ಮಾರ್ಗವನ್ನು ಅಳವಡಿಸಿಕೊಂಡಿತು. ಈ ಬಾರಿ ಅವನಿಗೆ ಮಾಡಲು ಕಷ್ಟಕರವಾದ ಕೆಲಸವಿತ್ತು. ಯುದ್ಧ ಎಂಬ ಸಿಂಹವು ಕೆಲವು ದೋಷಗಳು ಮತ್ತು ಪೂರ್ವಾಗ್ರಹಗಳಿಂದ ಪೋಷಿಸಲ್ಪಟ್ಟಿದೆ ಮತ್ತು ನಿರ್ವಹಿಸಲ್ಪಟ್ಟಿದೆ ಎಂದು ಅವನು ಕಂಡುಕೊಂಡನು, ಅದನ್ನು ಅವನು ಮೊದಲು ಜನರ ತಲೆಯಿಂದ ಹೊರಹಾಕಬೇಕಾಗಿತ್ತು. ಆದ್ದರಿಂದ ಅವನು ಮೊದಲು ಇದನ್ನು ಸಾಧಿಸಲು ಕೆಲಸ ಮಾಡಲು ಪ್ರಾರಂಭಿಸಿದನು. ಓದುಗರು ತಿಳಿದಿರಬೇಕಾದ ತನ್ನ ಸರ್ವಶಕ್ತ ಕ್ಲಬ್ನೊಂದಿಗೆ, ನೈತಿಕ ಮತ್ತು ಬೌದ್ಧಿಕ ಕ್ಲಬ್, ವಾಸ್ತವವಾಗಿ ಪಂಚ್ ಕ್ಲಬ್, ಈ ಮೃಗದ ಸ್ವಭಾವದಲ್ಲಿ ಯಾವುದೇ ಉತ್ತಮ ವಿಷಯವಿದೆ ಎಂಬ ತಪ್ಪು ಕಲ್ಪನೆಯನ್ನು ಅವನು ರಾಷ್ಟ್ರಗಳ ತಲೆಗಳಿಂದ ಹೊಡೆದು ಓಡಿಸಿದನು. ಅವನು ಯುದ್ಧದ ವೈಭವವನ್ನು ಹೊರತೆಗೆದನು ಮತ್ತು ಅದನ್ನು ರಕ್ತಸಿಕ್ತ ಎಂದು ಸರಿಯಾಗಿ ಕರೆಯಬೇಕೆಂದು ಅವರಿಗೆ ತೋರಿಸಿದನು. ಹಂದಿ ದೃಷ್ಟಿಯಲ್ಲಿ ಅದಕ್ಕೆ ಉತ್ಕೃಷ್ಟತೆಯನ್ನು ನೀಡುವ ಪ್ರಮಾಣದ ದುಷ್ಟತನವನ್ನು ಅವನು ಹೊರಹಾಕಿದನು. ಅವನು ಅದನ್ನು ಸಣ್ಣ ವಿಷಯವಾಗಿ ಪುಡಿಮಾಡಿದನು. ಮತ್ತು ನಂತರ ಪುರುಷರು ಅದನ್ನು ಉದ್ದೇಶಪೂರ್ವಕ ಕೊಲೆ ಎಂದು ಕಂಡುಕೊಂಡರು ಮತ್ತು ಅದು ಕೆಟ್ಟದಾಗಿದೆ ಎಂದು ನೋಡಿದರು. ವಾದದ ಬ್ಯಾಕ್ಯುಲಿನಮ್ ಅನ್ನು ಬುದ್ಧಿವಂತಿಕೆ, ಅಪಹಾಸ್ಯಕ್ಕೆ ತಳ್ಳುವ ಮೂಲಕ ಅವರು ಮಾನವಕುಲ ಮತ್ತು ಸ್ತ್ರೀ ಜನಾಂಗವನ್ನು ಸಹ ಮನವೊಲಿಸಿದರು. ಎಪೌಲೆಟ್ ಮತ್ತು ಭುಜದ ಗಂಟು ಸೋದರ ಸಂಬಂಧಿಗಳು ಜರ್ಮನ್ ಎಂದು ಮತ್ತು ಸಮವಸ್ತ್ರಗಳು ಅವರ ದೃಷ್ಟಿಯಲ್ಲಿ ಜೀವಂತವಾಗಿವೆ. ಅವನು ಮಗುವಿನ ಡ್ರಮ್ ತೆಗೆದುಕೊಂಡು ಅದನ್ನು ಬಾರಿಸಿದನು, ಮತ್ತು ಅವನು ಬೀದಿಗಳಲ್ಲಿ ಪೆನ್ನಿ ಟ್ರಂಪೆಟ್ ಮೂಲಕ ಕಿರುಚಿದನು. ಕೊನೆಗೆ ಜನರು ಕೋಲ್ಡ್ಸ್ಟ್ರೀಮ್ ಬ್ಯಾಂಡ್ ಅನ್ನು ನೋಡಿ ನಗುತ್ತಿದ್ದರು. ಅವನು ತನ್ನ ಹುಬ್ಬುಗಳನ್ನು ಬಿಗಿದುಕೊಂಡು, ಮೇಲಿನ ತುಟಿಗೆ ಮೀಸೆಯನ್ನು ಅಂಟಿಸಿಕೊಂಡು, ಇಟಾಲಿಯನ್ ಆರ್ಗನ್ ಬಾಯಿನ ಕೋತಿಯಂತೆ ಕೋಳಿ ಟೋಪಿ ಮತ್ತು ಕಡುಗೆಂಪು ಬಣ್ಣದ ಕೋಟನ್ನು ಧರಿಸಿಕೊಂಡು, ಲಾರ್ಡ್ ಬೇಟ್ಮನ್ನ ಗಾಳಿಯೊಂದಿಗೆ ರೀಜೆಂಟ್ ಸ್ಟ್ರೀಟ್ನಲ್ಲಿ ಮೇಲಕ್ಕೆ ಮತ್ತು ಕೆಳಕ್ಕೆ ನಡೆದನು. ಯಾವುದೇ ಪೊಲೀಸ್ ಅವನನ್ನು ಎತ್ತಿಕೊಳ್ಳುವ ಧೈರ್ಯ ಮಾಡಲಿಲ್ಲ. ಮತ್ತು ಅವನು ಹೋದಲ್ಲೆಲ್ಲ ಅವನು ತನ್ನ ಗಲ್ಲವನ್ನು ಮೇಲಕ್ಕೆತ್ತಿ ಪ್ರಮಾಣವಚನ ಸ್ವೀಕರಿಸಿದನು. ಹುಡುಗರು ಮೊದಲು ಅವನನ್ನು ಹಿಂಬಾಲಿಸಿದರು, ಆದರೆ ಅವರು ಶೀಘ್ರದಲ್ಲೇ ಕಮಾಂಡರ್ ಇನ್ ಚೀಫ್ ಅನ್ನು ಅನುಸರಿಸಲು ಪ್ರಾರಂಭಿಸಿದರು. ಅವನು ಸೂಕ್ಷ್ಮ ಮಹಿಳೆಯರ ಸಹವಾಸದಲ್ಲಿದ್ದಾಗ, ಅವನು ನರಮಂಡಲವನ್ನು ಹರ್ಷಚಿತ್ತದಿಂದ ರೋಮಾಂಚನಗೊಳಿಸುವ, ಚಕ್ರವನ್ನು ಮುರಿಯುವ, ಶೂಲಕ್ಕೇರಿಸುವ, ಜೀವಂತವಾಗಿ ಸುಡುವ ಮತ್ತು ಇತರ ರೀತಿಯ ವಿಧಾನಗಳನ್ನು ವಿವರಿಸುತ್ತಿದ್ದನು. ಇತಿಹಾಸವು ನಮಗೆ ತಿಳಿಸಿದಂತೆ, ಇದು ಹಿಂದೆ ಫ್ಯಾಷನ್ನಲ್ಲಿತ್ತು, ಸಿಹಿ ಜೀವಿಗಳು ಅನಾರೋಗ್ಯಕ್ಕೆ ಒಳಗಾಗುವವರೆಗೆ.
ಮಸುಕಾದ ಮತ್ತು ಮೂರ್ಛೆ ಹೋಗುವವರೆಗೆ, ಭಯಾನಕ ಮತ್ತು ಅಸಹ್ಯದಿಂದ. ತದನಂತರ ಅವನು ಬಯೋನೆಟ್ಗಳು, ಗುಂಡುಗಳು, ಚಿಪ್ಪುಗಳು ಮತ್ತು ರಾಕೆಟ್ಗಳು ಸಾಮಾನ್ಯ ಗಲ್ಲಿಗೇರಿಸುವವನ ಉಪಕರಣಗಳಿಗೆ ನಿಖರವಾಗಿ ಹೋಲುತ್ತವೆ ಎಂಬ ಗ್ರಹಿಕೆಯನ್ನು ಅವರ ಮೃದುವಾದ ತಲೆಗಳಿಗೆ ಹೊಡೆದನು. ನಿಮ್ಮ ಶತ್ರುಗಳನ್ನು ಪ್ರೀತಿಸಿ ಎಂಬ ಆಜ್ಞೆಯ ಸೌಂದರ್ಯದ ಬಗ್ಗೆ ಅವರು ಎಲ್ಲಾ ಗುಂಪುಗಳಲ್ಲಿಯೂ ಮಾತನಾಡಿದರು. ಇದನ್ನು ನಾವು ಈಗ ಪಾಲಿಸುವುದಿಲ್ಲ, ಏಕೆಂದರೆ ಪ್ರೀತಿಸಲು ನಮಗೆ ಶತ್ರುಗಳಿಲ್ಲ. ಕಣ್ಣು ಮಿಟುಕಿಸುವ ಮುಖ, ಪ್ರೀತಿಸಿ ಕಣ್ಣು ಮಿಟುಕಿಸುವ ಮುಖ, ಅವರ ಗಂಟಲು ಕತ್ತರಿಸುವುದು, ಅವರ ಹೊಟ್ಟೆಯನ್ನು ಹರಿದು ಹಾಕುವುದು ಮತ್ತು ಅವರ ಮೆದುಳನ್ನು ಹೊಡೆಯುವುದರೊಂದಿಗೆ ಅದರ ಆಚರಣೆಯ ಹೊಂದಾಣಿಕೆಯನ್ನು ವಿವರಿಸಿದರು. ಮತ್ತು ಅಂತಹ ನಡವಳಿಕೆ ಎಷ್ಟು ಸಮಂಜಸ ಮತ್ತು ಸಮಂಜಸವಾಗಿದೆ ಎಂಬುದನ್ನು ತೋರಿಸಲು ಡೋನಿ ಬ್ರೂಕ್ ಫೇರ್ನಲ್ಲಿ ಕುಡುಕ ಐರಿಷ್ನ ಉದಾಹರಣೆಯನ್ನು ಉಲ್ಲೇಖಿಸಿದರು. ಆಕ್ರಮಣಕಾರಿ ಸೈನ್ಯದ ಮೆರವಣಿಗೆ ಮತ್ತು ಪಟ್ಟಣವನ್ನು ಬಿರುಗಾಳಿಯಿಂದ ವಶಪಡಿಸಿಕೊಳ್ಳುವುದನ್ನು ಅವರು ವಿವರಿಸಿದರು, ಮತ್ತು ಉರಿಯುತ್ತಿರುವ ಜೋಳದ ಹೊಲಗಳು ಮತ್ತು ರಾಫ್ಟ್ಗಳು ಮತ್ತು ಹತ್ಯಾಕಾಂಡದ ನಿವಾಸಿಗಳ ಸುಂದರವಾದ ಮತ್ತು ಆಹ್ಲಾದಕರವಾದ ಚಿತ್ರವನ್ನು ಚಿತ್ರಿಸಿದರು. ಮಾನವ ದೇಹದ ಮೇಲೆ ಶೀತ ಉಕ್ಕು, ಸೀಸ ಮತ್ತು ಬೆಂಕಿಯ ಕಾರ್ಯಾಚರಣೆಯಿಂದ ಉಂಟಾಗುವ ನರಳುವಿಕೆ ಮತ್ತು ಸಂಕಟಗಳ ಚಿತ್ರಾತ್ಮಕ ಚಿತ್ರಣಗಳನ್ನು ಅವರು ನೀಡಿದರು, ಮತ್ತು ಮೊಲೊಚ್ನ ಆರಾಧನೆಯ ಪುನಃಸ್ಥಾಪನೆಗಾಗಿ ಗಂಭೀರ ಪ್ರಸ್ತಾಪದೊಂದಿಗೆ ಈ ವಿಷಯದ ಕುರಿತು ಒಂದು ಧರ್ಮೋಪದೇಶವನ್ನು ಮುಕ್ತಾಯಗೊಳಿಸಿದರು. ಕೊನೆಗೂ ಪುರುಷರ ಕಣ್ಣುಗಳು ತೆರೆದವು ಮತ್ತು ಫ್ರೆಂಚ್ ಸಹ ಯುದ್ಧವನ್ನು ತಪ್ಪೆಂದು ಗ್ರಹಿಸಿದರು ಮತ್ತು ವೈಭವ ದ ಹಂಬಗ್ ಅನ್ನು ನೋಡಿ ನಕ್ಕರು. ಸಿಂಹವು ಈಗ ಬಡ, ದುರ್ಬಲ, ಓಡಿಸುವ, ಶಕ್ತಿಹೀನ ಕ್ರೂರಿಯಾಗಿತ್ತು ಮತ್ತು ಹರ್ಕ್ಯುಲಸ್ ಸದ್ದಿಲ್ಲದೆ ಅದನ್ನು ಉಸಿರುಗಟ್ಟಿಸಿದನು.